ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಮಿತಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇದ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂ ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾ ನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಭಾರತೀಪದದ್ವಂದ್ವಂ ಸಾರಸಭ್ರಮರಾಜಿತಂ ಸುರವತ್ಕಾಂತಿಸಂಪನ್ನಂ ಕೃಷ್ಣಾಚಾರ್ಯ ಗುರುಂ ಭಜೆ. ಅನೇಕ ಗುರುಗಳು ಅವರ ಸಂಸ್ಮರಣೆಯಿಂದ ನಮಗೆಷ್ಟು ಪುಣ್ಯೋದ್ರೇಕ ಆಗುತ್ತೋ ಅದೇ ತರಹದಲ್ಲಿ ಅನೇಕ ಗೃಹಸ್ಥರು ವೈರಾಗಿಗಳಾಗಿ ಗೃಹಸ್ಥಾಶ್ರಮದಲ್ಲಿದ್ದರೂ ಭಗವಂತನ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗಿ ಅವತಾರ ಪುರುಷರಂತೆ ಜಗತ್ತನ್ನು ಉದ್ಧಾರ ಮಾಡಿದಂತಹ ಅನೇಕ ಮಹಿಮಾನವರು ಇದ್ದಾರೆ. ಅವರಲ್ಲಿ ಅಗ್ರಗಣ್ಯರು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ ಅಪ್ಪಾಜಿಯವರನ್ನು. ಇವತ್ತು ಕೃಷ್ಣಾಚಾರ್ಯ ಅಂತ ಹೇಳಿದ್ರೆ ಅದು ಯಾವ ಕೃಷ್ಣಾಚಾರ್ಯರು ಅಂತ ಹೇಳ್ತಾರೆ. ibharamapura ಕೃಷ್ಣಾಚಾರ್ಯರು ಅಂತಂದರೆ ಓ ಅಪ್ಪಾಜಿಯವರ ಅಂತ ಕೇಳ್ತೇವೆ. ಅಷ್ಟರ ಮಟ್ಟಿಗೆ ಅನೇಕ ಜನರಿಗೆ ಅಪ್ಪಾಜಿ ಅಂತಲೇ ಹೆಸರುವಾಸಿಗಳಾಗಿದ್ದಾರೆ. ಯಾಕೆ ಅಂತಂದರೆ ನಮಗೆ ಕಷ್ಟ ಬಂದಾಗ ಅಮ್ಮ ಅಂತ ಕರಿತೇವೆ, ಆದರೆ ಕಷ್ಟ ಪರಿಹಾರ ಮಾಡೋದು ಮಾತ್ರ ಅಪ್ಪನೇ ಅಲ್ವಾ? ಅಮ್ಮ ಅಂತ ಕರೆದಾಗ ಅಮ್ಮ ಏನು ಮಾಡ್ತಾಳೆ?
ಅಮ್ಮ ಅಪ್ಪನಿಗೆ ಹೇಳ್ತಾಳೆ, ಅಪ್ಪ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾನೆ. ಹಾಗೆ ಅಪ್ಪಾಜಿಯವರು ಅಂತ ಯಾಕೆ ಕರೀತಾ ಇದ್ರು ಅಂತ ಹೇಳಿದ್ರೆ, ಅಲ್ಲಿರತಕ್ಕಂತಹ ಅನೇಕ ಕುಟುಂಬಗಳಿಗೆ, ಅನೇಕರಿಗೆ, ಎಲ್ಲ ಅಗ್ರಗಣ್ಯರಿಗೂ, ವಿದ್ವಾಂಸರಿಗಾಗಬಹುದು, ಸಿರಿವಂತರಿಗಾಗಬಹುದು, ಅಥವಾ ಬಡವರಿಗಾಗಬಹುದು, ಎಲ್ಲರಿಗೂ ಕೂಡ ಯಾವುದೇ ಕಷ್ಟ ಬಂದರು, ರಾಜನಿಗೂ ಕೂಡ ಕಷ್ಟ ಬಂತು ಅಂತ ಆದರೆ ಎಲ್ಲರೂ ಕೂಡ ಇಬ್ರಾಹಿಮಪುರ ಕೃಷ್ಣಾಚಾರ್ಯರನ್ನೇ ಹುಡುಕಿಕೊಂಡು ಬರ್ತಾ ಇದ್ರು. ಆದ್ದರಿಂದ ಎಲ್ಲರ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಕೃಷ್ಣಾಚಾರ್ಯರನ್ನು ಎಲ್ಲರೂ ಪ್ರೀತಿಯಿಂದ ಅಪ್ಪಾಜಿ ಅಪ್ಪಾಜಿ ಅಂತ ಕರೀತಾ ಇದ್ರಂತೆ. ಅವರ ಕಾಲ 1789ರಿಂದ 1869ರವರೆಗೆ. ಅಲ್ಲಿ ಹೇಳ್ತಾರೆ, ಭಾರೀ ಮಹಿಮೆಯನ್ನು ಹೊಂದಿರತಕ್ಕಂತಹ ನಮ್ಮ ಅಪ್ಪಾಜಿಯವರು ಅದ್ಭುತ ಜ್ಞಾನಿಗಳು. ಅವರ ತಂದೆ ಅಹೋಬಲಾಚಾರ್ಯರಿಗೆ ಅನೇಕ ವರ್ಷಗಳಿಂದ ಸಂತಾನವೇ ಇಲ್ಲ ಅಂತ ಆದಾಗ ತಮ್ಮ ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳ ಹಾಗೂ ತಿರುಪತಿ ತಿಮ್ಮಪ್ಪನ ವಿಶೇಷವಾದ ಅನುಗ್ರಹದಿಂದ ವಿಜಯದಶಮಿಯ ದಿವಸ ಆ ಮಗು ಜನನವಾಯಿತಂತೆ ಅವರಿಗೆ, ಅಹೋಬಿಲಾಚಾರ್ಯರಿಗೆ. ಎಂತಹ ಅದ್ಭುತವಾದಂತಹ ವಿಷಯ ಅಂತ ಹೇಳಿದ್ರೆ, ಸುಧರ್ಮೇಂದ್ರರ ಕಾಲ ಅದು. ಕೃಷ್ಣಾಬಾಯಿ ತಾಯಿ ಮಗು ಅಳತಾ ಇದೆ ಅಂತ ಹೇಳಿ ತೊಟ್ಟಿಲು ತೂಗೋದಕ್ಕೆ ಅಂತ ತೊಟ್ಟಿಲ ಹತ್ತಿರ ಹೋದರೆ ಸಾಕಂತೆ, ತಾನಾಗಿ ತಾನೇ ತೊಟ್ಟಿಲು ತೂಗೋಕೆ ಶುರುವಾಗೋದಂತೆ. ಇದೆಂಥ ಅದ್ಭುತ! ತಾಯಿ ಹೋಗಿ ತೊಟ್ಟಿಲು ತೂಗಬೇಕು ಅಂತ ಹೋದರೆ ತಾಯಿಯ ಅಗತ್ಯವೇ ಇಲ್ಲ, ಅದಾಗದೇ ತೂಗ್ತಾ ಇತ್ತಂತೆ. ಪರಮಾತ್ಮನ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾದವರಿಗೆ ಯಾವ ತಂದೆ ಯಾವ ತಾಯಿ ಯಾರ ಅಗತ್ಯವೂ ಇಲ್ಲ, ಎಲ್ಲ ಅಗತ್ಯಗಳನ್ನು ಅವನೇ ಪೂರೈಸಿಬಿಡ್ತಾನೆ. ಹಾಗಾಗಿ ಮಗು ಅಳತಾ ಇರುವಾಗ ಅದಾಗದೇ ತೊಟ್ಟಿಲು ತೂಗಿ ಆ ಮಗುವಿನ ಅಳುವನ್ನು ನಿಲ್ಲಿಸ್ತಾ ಇದ್ರಂತೆ ಪರಮಾತ್ಮ. ಅಷ್ಟೇ ಅಲ್ಲದೆ ಅಹೋಬಿಲಾಚಾರ್ಯರು ಎಲ್ಲಿಯಾದರೂ ಪ್ರವಚನಕ್ಕೆ ಹೋದರೆ ಅಥವಾ ಆ ಸುತ್ತಮುತ್ತಲು ಆದವಾನಿ ಸುತ್ತಮುತ್ತಲಲ್ಲಿ ಅನೇಕ ಪ್ರವಚನಗಳು ನಡೀತಾ ಇತ್ತು. ಈಗೆಲ್ಲ ಪ್ರವಚನಗಳಿಗೆ ಹೋಗೋದು ಅಂತಂದರೆ 70 ದಾಟದ ಮೇಲೆ, ಅದಕ್ಕಿಂತ ಮುಂಚೆ ಪ್ರವಚನಕ್ಕೆ ಹೋಗುವಂಥ ಕ್ರಮವೇ ಇಲ್ಲ. ಏನಾದರೂ ಹೇಳಿದರೆ ಮನೆಯಲ್ಲೇ ಬೈತಾರೆ, ಅಯ್ಯೋ ಇನ್ನು ಮುಂದೆ ಮಾಡುವಂತಿ, ಮುಂದೆ ಕೇಳುವಿಯಂತೆ, ಇವಾಗ ಪ್ರವಚನ ಎಲ್ಲ ಕೇಳಬೇಡ ಅಂತ ಹೇಳುವಂತಹ ಕಾಲ ಬಂದಿದೆ ಈಗ. ಆದರೆ ಲಕ್ಷ್ಮೀಬಾಯಿಯವರು ಎಲ್ಲಿಯೇ ಪ್ರವಚನಕ್ಕೆ ಹೋಗಲಿ ಆ ಚಿಕ್ಕ ಮಗುವನ್ನು ಕೊಂಕಳಲ್ಲಿ ಹಾಕ್ಕೊಂಡು ಹೋಗ್ತಿದ್ರಂತೆ. ಎಂತಹ ಅದ್ಭುತ ಅಂತಂದರೆ, ಪ್ರವಚನಕಾರರು ಪರಮಾತ್ಮನ ವಿಷಯಕವಾಗಿ ಅದ್ಭುತವಾದ ವಿಷಯವನ್ನು ಹೇಳಿದರೆ ಯಾರಿಗೆ ಅರ್ಥ ಆಗ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಕೃಷ್ಣಾಚಾರ್ಯರು ತಾಯಿಯ ತೊಡೆಯ ಮೇಲೆ ಮಲಗಿಕೊಂಡೇ ಚಪ್ಪಾಳೆ ಹೊಡಿತಾ ಇದ್ರಂತೆ. ಅದ್ಭುತವಾದ ವಿಷಯ ಹೇಳಿದರು ಆಚಾರ್ಯರು ಅಂತ. ಇನ್ನು ಏನಾದರೂ ದುಃಖವಾದ ಭಗವದ್ಭಕ್ತರ ದುಃಖದ ವಿಷಯಗಳನ್ನು ಉಲ್ಲೇಖ ಮಾಡಿದರೆ ಆವಾಗ ಮಗು ಅಳ್ತಾ ಇತ್ತಂತೆ. ಏನೂ ಅರ್ಥವಾಗದ ವಯಸ್ಸಿನಲ್ಲಿಯೇ ಕೃಷ್ಣಾಚಾರ್ಯರು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳೋದಂತಹ ಬುದ್ಧಿಶಕ್ತಿ ಅವರಿಗಾಗಿತ್ತು. ಅಂತಹ ಕೃಷ್ಣಾಚಾರ್ಯರಿಗೆ ಅಹೋಬಿಲಾಚಾರ್ಯರು ಅಪ್ಪ ಅಕ್ಷರಾಭ್ಯಾಸವನ್ನು ಮಾಡಿದ್ರಂತೆ. ಅಕ್ಷರಾಭ್ಯಾಸ ಮಾಡಿದಾಗ ಹೇಗೆ ವಾಸುದೇವನಿಗೆ ಮಧ್ಯಗೇಹ ಭಟ್ಟರು ಒಂದು ದಿವಸ ಅಕ್ಷರಾಭ್ಯಾಸ ಮಾಡಿದ್ರಂತೆ. ಮಾರನೇ ದಿವಸ ಮತ್ತೆ ಆ ಅಂತ ಅದೇ ಬರಿ ಅಂತಂದಾಗ, ಅಪ್ಪ ನಿನ್ನೆ ಮಾಡಿಬಿಟ್ಟಿದ್ಯಲ್ಲ ಅದು ನನಗೆ ಬರುತ್ತೆ, ಮತ್ತು ಅದನ್ನೇ ಯಾಕೆ ಹೇಳಿಕೊಡ್ತಾ ಇದ್ದಿ, ಹೊಸದಾಗಿ ಏನಾದರೂ ಹೇಳಿಕೊಡು ಅಂತ ಹೇಳ್ತಾ ಇದ್ದ. ಅದೇ ತರಹ ಕೃಷ್ಣಾಚಾರ್ಯರು ಕೂಡ ಅಪ್ಪ ಒಮ್ಮೆ ಹೇಳಿದ ಮಾತು ಅಥವಾ ಒಮ್ಮೆ ಹೇಳಿಕೊಟ್ಟ ಅಕ್ಷರ ಮತ್ತೊಮ್ಮೆ ಹೇಳಿಕೊಡೋದಕ್ಕೆ ಹೋದರೆ, ಅಪ್ಪ ಇದು ನನಗೆ ಬರುತ್ತೆ, ಹೊಸದಾದ ಏನಾಗಿ ಹೇಳಿಕೊಡು ನನಗೆ ಅಂತ ಹೇಳ್ತಾ ಇದ್ದರಂತೆ. ಅಷ್ಟು ಸೂಕ್ಷ್ಮಮತಿಗಳು ಜೊತೆಗೆ ಏಕಸಂಧಿಗ್ರಾಹಿಗಳಾಗಿ ಅವರು ಬೆಳೀತಾ ಇದ್ದಾರೆ. ಆಮೇಲೆ ಒಳ್ಳೆಯ ಕಾಲಕ್ಕೆ 7ನೇ ವಯಸ್ಸಿಗೇನೆ ಅವರಿಗೆ ಉಪನಯನ ಸಂಸ್ಕಾರವನ್ನು ಮಾಡ್ತಾ ಇದ್ದಾರಂತೆ. ಅದ್ಭುತವಾಗಿ ಉಪನಯನ ಸಂಸ್ಕಾರವೇನು ನಡೆಯಿತು. ಆದರೆ ಕೃಷ್ಣಾಚಾರ್ಯರು ಹೇಗಿದ್ದರೋ ಅದಕ್ಕೆ ಸರಿಯಾಗಿ ವ್ಯತ್ಯಾಸ ಆಗಿಬಿಟ್ರಂತೆ. ಎಷ್ಟು ಆ್ಯಕ್ಟಿವ್ ಆಗಿರ್ತಿದ್ರು, ಎಷ್ಟು ಸಂಭ್ರಮದಲ್ಲಿರ್ತಿದ್ರು, ಭಗವದ್ವಿಷಯಕವಾದ ಜ್ಞಾನ ಅಂತಂದರೆ ತಾನು ಮೊದಲು ಅಂತ ಇರ್ತಿದ್ರು. ಆದರೆ ಉಪನಯನ ಆಗಿದ್ದೇ ತಡ ಭಾರೀ ಒಂದು ಮಾನಸಿಕ ಸ್ಥಿತಿ ವ್ಯತ್ಯಸ್ತ ಆಗಿಬಿಡ್ತಂತೆ. ಅವಾಗ ಅಹೋಬಿಲಾಚಾರ್ಯರಿಗೆ ಭಾರೀ ದುಃಖ ತಡಲಿಕ್ಕಾಗಲಿಲ್ಲಂತೆ. ಓದೋದಿಲ್ಲ, ಯಾವಾಗಲೂ ಗಂಭೀರವಾಗಿರೋದು, ಓದಿಲ್ಲ, ಬರ ಇಲ್ಲ, ಮತ್ತೇನು ಕೆಲಸ ಅಂತಂದರೆ ಹಸು ಮೇಯ್ಸಕ್ಕೆ ಹೋಗೋದು, ಹಸು ಮೇಯಿಸ್ಕೊಂಡು ಬರೋದು, ಇಷ್ಟೇ ಕೆಲಸವಾಗೋಗಿತ್ತಂತೆ ಕೃಷ್ಣಾಚಾರ್ಯರದ್ದು. ಉಪನಯನ ಮಾಡಿದ್ದೇನೆ, ಗುರುಗಳ ಹತ್ತಿರ ಹೋಗಿ ಅಧ್ಯಯನ ಮಾಡುವುದಾಗಲಿ ಅಥವಾ ಮನೆಯಲ್ಲಿ ಕೂತು ಅಧ್ಯಯನ ಮಾಡುವುದಾಗಲಿ ಇದ್ಯಾವುದೂ ಇಲ್ಲ. ಆವಾಗ ಇದನ್ನೆಲ್ಲ ಕಂಡು ಬಹಳ ಬೇಸರವಾಗಿ ಅಹೋಬಿಲಾಚಾರ್ಯ ಹೇಳಿದ್ರಂತೆ, ನಿನ್ನ ಜೀವನವೇ ವ್ಯರ್ಥ, ಯಾಕಾದರೂ ಬದುಕಿದ್ದೀಯ ನೀನು ಅಂತ ಬೈದುಬಿಟ್ರಂತೆ. ಆವಾಗ ಬಹಳ ಬೇಸರಗೊಂಡ ಕೃಷ್ಣಾಚಾರ್ಯರು ಯಾರೂ ಬೇಡ ನನಗೆ ಅಂತ ಹೇಳಿ ದಟ್ಟವಾದ ಅರಣ್ಯಕ್ಕೆ ಹೋಗಿ ಒಂದು ಬಂಡೆ ಮೇಲೆ ಕೂತು ಆಲೋಚನೆ ಮಾಡ್ತಾ ಕೂತಿದ್ದಾರಂತೆ. ಕೂತಾಗ ಅಲ್ಲಿಗೆ ದೊಡ್ಡ ತಪಸ್ವಿಗಳಾಗಿರ್ತಕ್ಕಂತಹ ವೃದ್ಧ ಬ್ರಾಹ್ಮಣ ಬರ್ತಾ ಇದ್ದಾನೆ. ಬಂದು ಅವನ ಗೋಳನ್ನು ಕೇಳಿ ಎಲ್ಲ ಹೀಗೆ ಬೈತಾ ಇದ್ದಾರೆ ನನ್ನನ್ನು ಅಂತ ಹೇಳಿದಾಗ, ಏನು ಆಲೋಚನೆ ಮಾಡಬೇಡ ಅಂತ ಹೇಳಿ ನಾಲಿಗೆಯನ್ನು ತೆಗೆ ಅಂತ ಹೇಳಿ ಆ ನಾಲಿಗೆಯ ಮೇಲೆ ಬೀಜಾಕ್ಷರಗಳನ್ನು ಬರೆದರಂತೆ. ಬರೆದು ಇದ್ದಕ್ಕಿದ್ದ ಹಾಗೆ ಅವರು ಅಂತರ್ಧಾನನಾಗಿಬಿಟ್ಟಿದ್ದಾರಂತೆ. ವಿಶೇಷ ಅವರು ಯಾರು ಅಂತ ಹೇಳಿದರೆ ಅಶ್ವತ್ಥಾಮಾಚಾರ್ಯರಂತೆ. ಅಶ್ವತ್ಥಾಮಾಚಾರ್ಯರ ವಿಶೇಷವಾದ ಅನುಗ್ರಹದಿಂದ ಕೃಷ್ಣಾಚಾರ್ಯರು ತಮ್ಮ ಸ್ವರೂಪ ಏನು, ತಾರು ಎಂತಹವರು ಅನ್ನುವುದನ್ನು ತನ್ನ ಮೂಲ ಸ್ವರೂಪವನ್ನು ಅರಿತು ಅಪರೋಕ್ಷ ಜ್ಞಾನವನ್ನು ಪಡೆದರಂತೆ ನಮ್ಮ ಕೃಷ್ಣಾಚಾರ್ಯರು. ಆಮೇಲೆ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದ ಅಹೋಬಲಾಚಾರ್ಯರು ತನ್ನ ಮಗನನ್ನು ಕಂಡು ಸಂತುಷ್ಟರಾಗಿದ್ದಾರೆ. ಅವರ ಜ್ಞಾನ ಸಂಪತ್ತು, ಅವರು ಹೇಳಿದ ಮಾತುಗಳು ಎಲ್ಲವೂ ಸತ್ಯ ಆಗುವುದಕ್ಕೆ ಪ್ರಾರಂಭ ಆಗಿತ್ತು. ಜೊತೆಗೆ ಅಚ್ಚಮ್ಮನ ಜೊತೆ ಮದುವೆ ಮಾಡಿದ್ದಾರೆ. ಮದುವೆ ಆದ ಕೆಲವೇ ದಿನಗಳಲ್ಲಿ ಮಾತಾಪಿತೃಗಳ ವಿಯೋಗ ಆಗಿದೆ. ಆಮೇಲೆ ಒಬ್ಬ ಮಗ ಹುಟ್ಟಿದ್ದಾನಂತೆ. ಅಪ್ಪನ ನೆನಪಿಗೋಸ್ಕರ ಅವನಿಗೂ ಕೂಡ ಅಹೋಬಿಲಾಚಾರ್ಯ ಅಂತಲೇ ಹೆಸರಿಟ್ರು. ಅದು ಬರ್ತಾ ಬರ್ತಾ ಓಬಲಾಚಾರ್ಯ ಅಂತನೂ ಆ ಪ್ರಸಿದ್ಧಿಯನ್ನು ಪಡೆದುಕೊಂಡರು ಅವರು. ಹೀಗೆ ಅಹೋಬಿಲಾಚಾರ್ಯ ಅಂತ ಮಗನನ್ನು ಅಪ್ಪನನ್ನು ಕೂಡ ಪಡೆದಂತಹ ಕೃಷ್ಣಾಚಾರ್ಯರ ಜ್ಞಾನ ಭಾರಿ ಅದ್ಭುತವಾಗಿರುವಂತಹದ್ದಂತೆ. ಎಷ್ಟರ ಮಟ್ಟಿಗೆ ರಾಯರ ಮೇಲಿನ ಭಕ್ತಿ ಮತ್ತು ರಾಯರು ತಮ್ಮ ಶಿಷ್ಯರಾದ ಅಪ್ಪಾಜಿಯವರ ಮೇಲೆ ಅದ್ಭುತವಾದಂತಹ ಅವರಿಬ್ಬರ ಸಂಬಂಧ. ಅವ್ರು ಹೇಳ್ತಾ ಇದ್ರಂತೆ, ಹಸು ಕರು ಇದ್ದ ಹಾಗೆ ನಾವು ಅಂತ. ಅಂದರೆ ಹಸುವನ್ನು ಬಿಟ್ಟು ಕರು ಇರೋಲ್ಲ, ಕರುವನ್ನು ಬಿಟ್ಟು ಹಸು ಇರೋಲ್ಲ. ಹೀಗೆ ಸದಾಕಾಲ ಅಪ್ಪಾಜಿಯವರು ರಾಯರನ್ನು ಬಿಡ್ತಾನೇ ಇರಲಿಲ್ಲ. ಜೊತೆಗೆ ಆ ಗ್ರಂಥಗಳ ಅಧ್ಯಯನ, ಮಧ್ವಾಚಾರ್ಯರ ಗ್ರಂಥಗಳ ಅಧ್ಯಯನ, ವಿಶೇಷವಾಗಿ ಪರಿಮಳ ಗ್ರಂಥದಲ್ಲಿ ವಿಶೇಷವಾದ ಸಾಧನೆಯನ್ನು ಮಾಡಿದವರವರು. ಅವ್ರು ಹೇಳ್ತಿದ್ರಂತೆ, ಕೆಲವೊಮ್ಮೆ ರಾಯರು ತನ್ನ ಭಕ್ತರ ಕನಸಿನಲ್ಲಿ ಬಂದು ಹೇಳೋರಂತೆ, ಇವತ್ತಿನ ದಿವಸ ನಾನು ಮಂತ್ರಾಲಯದಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಿದ್ರಂತೆ. ನಾನು ಮಂತ್ರಾಲಯದಲ್ಲಿಲ್ಲ, ನನ್ನ ನೋಡಬೇಕಾದ್ರೆ ಇಬ್ರಾಹಿಂಪುರಕ್ಕೆ ಬರ್ರಿ ಅಂತಂದ್ರೆ, ಅಲ್ಲಿರ್ತೀನಿ ನಾನು, ಅಪ್ಪಾಜಿ ಜೊತೆಗೆ ಸ್ವಲ್ಪ ಕೆಲಸ ಇದೆ, ನಾನು ಅಲ್ಲಿರ್ತೀನಿ, ನಾನು ಮಂತ್ರಾಲಯದಲ್ಲಿ ಇರೋದಿಲ್ಲ ಅಂತ ಅನೇಕರಿಗೆ ಸ್ವಪ್ನ ಆಗ್ತಿತ್ತಂತೆ. ಅಷ್ಟರ ಮಟ್ಟಿಗೆ ರಾಯರು ಮತ್ತು ಇಭರಾಮಪುರ ಕೃಷ್ಣಾಚಾರ್ಯರ ಒಂದು ಸಂಬಂಧ. ಜೊತೆಗೆ ನಮ್ಮ ಕೃಷ್ಣಾಚಾರ್ಯರು ಕೂಡ ಸದಾಕಾಲ ರಾಯರ ಸ್ಮರಣೆ, ರಾಯರ ಗ್ರಂಥಗಳ ಅಧ್ಯಯನ, ಜೊತೆಗೆ ಮಂತ್ರಾಲಯಕ್ಕೆ ಹೋಗಿ ಸಾಧನೆ ಮಾಡ್ತಾ ಇದ್ರಂತೆ.
ಹೀಗೆ ಮಂತ್ರಾಲಯಕ್ಕೆ, ಈಗ ಮಂತ್ರಾಲಯಕ್ಕೆ ಹೋದರೆ ಯಾರೂ ಉಪವಾಸ ಇರೋರು ಅಂತ ಖಂಡಿತ ಇಲ್ಲ. ಅಷ್ಟು ವಿಶೇಷವಾದಂತಹ ಒಂದು ವ್ಯವಸ್ಥೆಗಳನ್ನು ಈಗಿನ ಶ್ರೀಪಾದರು ಮಾಡ್ತಾ ಬರ್ತಾ ಇದ್ದಾರೆ. ಹಿಂದಿನವರೂ ಮಾಡಿದ್ದಾರೆ, ಈಗಂತೂ ವಿಶೇಷವಾಗಿ ನಡೀತಾ ಇದೆ, ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಆದರೆ ಆಗಿನ ಕಾಲದಲ್ಲಿ ಹೇಗಿತ್ತು ಅಂತಂದರೆ, ಕೆಲವರು ಹೇಳ್ತಿದ್ರು ಏನು ಅಂತಂದರೆ, ನಾವೇ ಅಕ್ಕಿ ಬೇಳೆ ತೊಗೊಂಡು ಹೋಗೋದು, ರಾಯರ ದರ್ಶನ ಮಾಡೋದು, ಯಾವುದೋ ಮರದ ಕೆಳಗಡೆ ಅಡುಗೆ ಮಾಡಿಕೊಳ್ಳೋದು, ಊಟ ಮಾಡೋದು, ಬರೋದು. ಆದರೆ ಅನೇಕರಿಗೆ ಮಾಡಿಕೊಳ್ಳೋ ಕ್ರಮ ಹೇಗೆ ಅಂತಂದರೆ, ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಹೋದರೆ ಇಬ್ರಾಹಿಂಪುರಕ್ಕೆ ಹೋಗಿಬಿಡೋದು, ಮಂತ್ರಾಲಯದ ಹತ್ತಿರವೇ ಇದೆ. ಹಾಗಾಗಿ ಎಲ್ಲರೂ ಕೂಡ ಯಾರು ರಾಯರ ದರ್ಶನ ಮಾಡುತ್ತಾರೋ ಹಸ್ತೋದಕಕ್ಕೆ ಇಬ್ರಾಹಿಂಪುರಕ್ಕೆ ಹೋಗೋದು. ಹೀಗೆ ಅವರ ಸೇವೆ ಅದ್ಭುತವಾದಂತಹದ್ದು. ಅವರ ಸಂಪತ್ತು, ಬೇಕಾದಷ್ಟು ಸಂಪತ್ತು ಅವರನ್ನು ಹರಿಸಿಕೊಂಡು ಬರ್ತಿತ್ತು. ಎಲ್ಲ ಆ ಹತ್ತಿರ ಇರತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಹವ್ಯಕ ಆಗ್ಬೋದು, ಕವ್ಯಕ ಆಗ್ಬೋದು, ಎಲ್ಲದಕ್ಕೂ ಅಪ್ಪಾಜಿಯವರೇ ಬೇಕು. ಹಾಗಾಗಿ ಬೇಕಾದಷ್ಟು ಸಂಪತ್ತು ಹರಿದು ಬರ್ತಾ ಇತ್ತು. ಆ ಸಂಪತ್ತನ್ನು ಅವ್ರು ಏನು ಮಾಡ್ತಿದ್ರು ಅಂತಂದರೆ, ಸುಮ್ಮನೆ ಮೂಟೆ ಕಟ್ಟಿಕೊಂಡು ಕೂತ್ಕೊಳ್ತಾ ಇರಲಿಲ್ಲ, ಅದನ್ನು ಸದ್ವಿನಿಯೋಗವನ್ನು ಮಾಡ್ತಾ ಇದ್ರಂತೆ. ಮಹಾನುಭಾವರು ಮಾಡುವುದೇ ಅಂಥದ್ದು, ಯಾವುದನ್ನೂ ಮೂಟೆ ಕಟ್ಟೋಲ್ಲ, ಪುಣ್ಯನ ಮಾತ್ರ ಮೂಟೆ ಕಟ್ತಾರೆ. ನಾವೆಲ್ಲ ಹಣನ ಮೂಟೆ ಕಟ್ಟಿದರೆ ಕೊನೆಗೆ ನಮ್ಮನ್ನು ಹೊತ್ಕೊಂಡು ಹೋಗೋರು ಯಾರು? ಹೊತ್ಕೊಂಡು ಹೋಗೋರು 4 ಜನ ಇರೋಲ್ಲ ಹಣ ಮೂಟೆ ಕಟ್ಟಿದ್ರಿಂದ. ಆದರೆ ಪುಣ್ಯ ಮೂಟೆ ಕಟ್ಟಿದರೆ ನಮ್ಮನ್ನು ಹೊತ್ಕೊಂಡು ಹೋಗೋರಲ್ಲ, ಇಡೀ ಪ್ರಪಂಚವೇ ನಮ್ಮನ್ನು ಹೊತ್ತು ತಿರುಗಿ ಬಿಡುತ್ತೆ. ಹಾಗೆ ಇಬ್ರಾಹಿಂಪುರ ಕೃಷ್ಣಾಚಾರ್ಯರು ಏನು ಮೂಟೆ ಕಟ್ಟಿದ್ರು ಅಂತಂದರೆ ಪುಣ್ಯವನ್ನು ಮೂಟೆ ಕಟ್ಟಿದ್ರಂತೆ. ಅದ್ಭುತವಾದಂತಹ ಸಾಧನೆಯನ್ನು ಹೇಳ್ತಾರೆ. ಅವ್ರು ಹೇಳ್ತಾರೆ, ಶ್ರೀರಾಘವೇಂದ್ರ ಚಿತ್ತಜ್ಞಂ ಸಾರಮಾತ್ರ ವದಾವದಂ ದೂರೀಕೃತ ದುರಾಚಾರಂ ಕೃಷ್ಣಾಚಾರ್ಯ ಗುರುಂ ಭಜೆ ಅಂತ ಹೇಳ್ತಾರೆ. ಅಂದರೆ ರಾಘವೇಂದ್ರ ಚಿತ್ತಜ್ಞಂ, ರಾಯರ ಮನಸ್ಸನ್ನು ಅರ್ಥ ಮಾಡಿಕೊಂಡವರಂತೆ. ರಾಯರು ಯಾವಾಗ ಎಲ್ಲಿರ್ತಾರೆ, ಏನಾಗ್ತಾರೆ, ಏನು ಮಾಡ್ತಾರೆ, ಇದನ್ನೆಲ್ಲ ಅರಿತವರು ನಮ್ಮ ಅಪ್ಪಾಜಿಯವರು. ಮತ್ತು ಎಲ್ಲ ವಿಧ ಏನೇ ಇರಲಿ, ಎಂತಹ ಮೂರ್ಖನೇ ಇರಲಿ, ಅವನಿಗೂ ಕೂಡ ಅವರು ಏನು ಬೇಕೋ ಅದನ್ನು ಕೊಡ್ತಾ ಇದ್ರಂತೆ. ಒಮ್ಮೆ ಒಬ್ಬರು ಮನೆಗೆ ಹೋಗಿದ್ರಂತೆ, ಅವರ ಮಗಳಿಗೆ ಕಣ್ಣಿರಲಿಲ್ಲಂತೆ. ಕಣ್ಣಿರಲಿಲ್ಲ ಆದ್ದರಿಂದ ಅಂಗವೂನ, ಮದುವೆ ಇಲ್ಲ, ಮನೆಯಲ್ಲೆಲ್ಲ ಅವಳನ್ನು ತಾತ್ಸಾರ ಮಾಡೋದು, ಎಲ್ಲ ಕೆಲಸ ಅವಳೇ ಮಾಡಬೇಕು. ಕೊನೆಗೆ ಅವಳನ್ನೆಲ್ಲರೂ ತಾತ್ಸಾರವನ್ನು ಮಾಡ್ತಿದ್ರಂತೆ. ಹಾಗಾಗಿ ಇದನ್ನೆಲ್ಲ ಕಂಡ ಅವಳಿಗೆ ಏನು ಮಾಡೋದು, ಬೆಳಗಾದರೆ ಒಂದಿಷ್ಟು ಹೊಟ್ಟೆಗೆ ಹಾಕ್ಕೊಳ್ಳೋದು, ರಾಯರನ್ನು ಸ್ಮರಣೆ ಮಾಡೋದು, ಜಗಲಿ ಮೇಲೆ ಕೂತ್ಕೊಂಡು ಅಳೋದು, ಇಷ್ಟೇ ಕೆಲಸ ಹಾಕಿದ್ದು. ಪ್ರತಿನಿತ್ಯ ಇದೇ ಕೆಲಸ.
ಒಮ್ಮೆ ಅಪ್ಪಾಜಿಯವರು ಆ ಮನೆಗೆ ಬಂದಾಗ ನೋಡಿದ್ರಂತೆ, ಅಳ್ತಾ ಇದ್ದಿ ಅಂತ ಹೇಳಿ ಒಂದು ಬೆನ್ನ ಮೇಲೆ ಸುಮ್ಮನೆ ಹೇಗೆ ತಟ್ಟಿದ್ರಂತೆ, ಸ್ವಲ್ಪ ಜೋರಾಗೇ ತಟ್ಟಿದ್ರಂತೆ. ಅವಾಗ ಅಪ್ಪಾ ಅಂತ ಜೋರಾಗಿ ಕಿರಿಚಿದ್ಲಂತೆ. ಕೇವಲ ಕಿರಿಚಿದ್ದಲ್ಲ, ಪೆಟ್ಟು ಮಾತ್ರ ಒಳಗೆ ಹೋಗಿದ್ದಲ್ಲ, ಜೊತೆಗೆ ಕಣ್ಣು ದೃಷ್ಟಿ ಕೂಡ ಒಳಗೆ ಹೋಗಿ ಹೊರಗೆ ಬಂತಂತೆ. ಯಾವ ಮಗುವಿಗೆ ಹುಟ್ಟಿನಿಂದ ಕಣ್ಣಿರಲಿಲ್ಲ ಅಂತಹ ಮಗುವಿಗೆ ಕೇವಲ ಅವರ ಕೈ ಸ್ಪರ್ಶದಿಂದ ಆ ಮಗುವಿಗೂ ಕಣ್ಣು ಬರುವ ಹಾಗೆ ಮಾಡಿದವರು ನಮ್ಮ ಇಬ್ರಾಹಿಂಪುರ ಅಪ್ಪಾಜಿಯವರು. ನಾವು ಅವರೆಲ್ಲ ಕೇಳಿಕೊಳ್ಬೇಕು, ನಮಗೆ ಕಾಣೋದಕ್ಕೆ ಕಣ್ಣಿದೆ, ಅದು ಹೊರಗಿನ ವಿಷಯ ಅಷ್ಟೇ, ಒಳಗಿನ ವಿಷಯ ಕಾಣೋದಕ್ಕೆ ನಮಗೆ ಕಣ್ಣಿಲ್ಲ. ಹಾಗಾಗಿ ಆ ಇಬ್ರಾಹಿಂಪುರ ಅಪ್ಪಾಜಿಯವರು ಒಳಗಣ್ಣಿನ ಅವಶ್ಯಕತೆ ನಮಗೆಲ್ಲ ಇದೆ. ಆದ್ದರಿಂದ ಅವರು ನಮಗೆಲ್ಲ ಹೊರಗಿನ ಕಣ್ಣಿದ್ದರೂ ಭಗವಂತನನ್ನು ಕಾಣುವಂತಹ ಭಗವದ್ವಿಷಯಕ ಜ್ಞಾನವನ್ನು ಚಿಂತನೆ ಮಾಡುವ ಕಣ್ಣು ನಮಗಿಲ್ಲ. ಆಗೆಲ್ಲ ಕಣ್ಣನ್ನು ನಮಗೆ ಕೊಡಿ ಅಂತ ನಾವು ಅವರನ್ನು ಕೇಳಿಕೊಳ್ಬೇಕಂತೆ. ಖಂಡಿತ ಕೊಡ್ತಾರೆ, ಗುರುಗಳಲ್ವಾ, ಶಿಷ್ಯರು ಏನು ಕೇಳಿದರೂ ಕೊಡ್ತಾರೆ. ಯಾಕಂದರೆ ಅದು ಗುರುಗಳ ಒಂದು ತಾಕತ್ತು ಅದು. ಹಾಗೆ ಅದ್ಭುತವಾದ ಪವಾಡಗಳನ್ನು ತೋರಿದವರು. ಹೀಗೆ ಅನೇಕರಿಗೆ ಅನ್ನದಾನ ಮಾಡ್ತಾ ಇದ್ದಂತಹ ಅಪ್ಪಾಜಿಯವರು ಒಮ್ಮೆ ಅನೇಕ ದೊಡ್ಡ ದೊಡ್ಡ ವಿದ್ವಾಂಸರು ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ರಂತೆ. ಅದರಲ್ಲಿ ಒಬ್ಬ ವಿದ್ವಾಂಸ, ಅವನು ಹೇಗೆ ಜರಜರಿ ಶಾಲೆಯನ್ನು ನಾವು ಕೆಲವರು ನೋಡ್ತೇವೆ, ವಿದ್ವಾಂಸರನ್ನು ನಾವು ಕಾಣ್ತೇವೆ, ಎಲ್ಲೇ ಹೋಗಬೇಕಾದ್ರೂ ಜರದಾರಿ ಶಾಲು ಹಾಕ್ಕೊಂಡು ನಾಮಗಳನ್ನು ಹಾಕಿಕೊಂಡು ಪಂಡಿತಂ ಮನ್ಯಮಾನ ಅಂತೇಳಿ ಪಂಡಿತರು ನೋಡಿದ ಕೂಡಲೇ ಗೊತ್ತಾಗ, ಓ ದೊಡ್ಡ ಪಂಡಿತರು ಅಂತ ತಿಳ್ಕೊಳ್ಬೇಕು. ಆ ರೀತಿಯಾದ ವೇಷಭೂಷಣಗಳನ್ನು ಹೊತ್ತು ಒಬ್ಬ ಹೋಗಿದ್ದಂತೆ. ಅಪ್ಪಾಜಿಯವರದು ಯಾರ್ಯಾರು ಬಂದಿದ್ದಾರೆ ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಮಾತನಾಡಿಸಿ ಅವರನ್ನು ತಾರತಮ್ಯ ಪ್ರಕಾರವಾಗಿ ಊಟ ಕೂಡಿಸ್ತಿದ್ರಂತೆ, ಯಾರಿಗೂ ಯಾವ ನೋವು ಆಗಬಾರ್ದು ಅಂತ. ಆದರೆ ಈ ದೊಡ್ಡ ವಿದ್ವಾಂಸನನ್ನು ಮಾತ್ರ ಊಟಕ್ಕೆ ಕರಿತಾನೂ ಇರಲಿಲ್ಲ, ಅವ್ರ ಹತ್ರ ಮಾತಾಡ್ತಾನೂ ಇರಲಿಲ್ಲಂತೆ. ಕೊನೆಗೆ ಅನೇಕರು ಅಪ್ಪಾಜಿ ಹತ್ರ ಹೇಳಿದ್ರಂತೆ, ಅಪ್ಪಾಜಿಯವರೇ ಅವರು ದೊಡ್ಡ ವಿದ್ವಾಂಸರು ಬಂದಿದ್ದಾರೆ, ಅವರನ್ನು ಊಟಕ್ಕೆ ಕೂಡಿಸ್ಲೇ ಇಲ್ಲ ಅಂತ. ನನಗೆ ಗೊತ್ತಿದೆಯಪ್ಪ, ಯಾರನ್ನೆಲ್ಲಿ ಕೂಡಿಸ್ಬೇಕು ನನಗೆ ಗೊತ್ತಿದೆ, ನೀನು ಕೂಡ ಹೋಗು ಅಂತ ಹೇಳಿ ಹೀಗೆಲ್ಲರಿಗೂ ಊಟ ಕೂಡಿಸ್ತಿದ್ರಂತೆ. ಆದರೆ ಕೊನೆಗೂ ಅವರನ್ನು ಮಾತಾಡಿಸ್ಲೇ ಇಲ್ವಂತೆ. ಊಟ ಎಲ್ಲ ಮುಗೀತು, ಆವಾಗ ಎಲ್ಲ ಸರಿ ಹೋಯಿತು, ಆದರೆ ನೀವು ಮಾಡಿದ್ದು ಯಾಕೋ ಸರಿ ಹೋಗಲಿಲ್ಲ ಅಂತ ಅಂದ್ರಂತೆ. ತುಂಬ ಆತ್ಮೀಯರೊಬ್ಬರು. ಏನು ಮಾಡಿದೆ, ನಾನೇನು ಮಾಡಿದೆ? ಇಲ್ಲ, ಎಲ್ಲರಿಗೂ ಊಟಕ್ಕೆ ಕೂಡಿಸಿದ್ರಿ, ಪಾಪ ಅವ್ರಿಗೆ ಊಟವೇ ಹಾಕಲಿಲ್ಲ, ವಿದ್ವಾಂಸರಿಗೆ ಊಟ ಹಾಕಲಿಲ್ಲ, ಇದೆಂತಹ ಅನ್ಯಾಯ ಅಂತಂದ್ರಂತೆ. ಅಯ್ಯೋ, ಅವನು ವಿದ್ವಾಂಸ ಅಲ್ಲ, ಅವನು ದರೋಡೆಕೋರ. ಅವನು ವಿದ್ವಾಂಸರ ವೇಷವನ್ನು ಧಾರಣೆ ಮಾಡಿಕೊಂಡು ಬಂದಿದ್ದಾನಷ್ಟೇ. ಅವನ ಮನಸ್ಸು ಎಂತಹದ್ದು ಅಂತ ಹೇಳಿದ್ರೆ, ಇಲ್ಲಿ ಬಂದು ಎಲ್ಲವನ್ನು ದೋಚಿಕೊಂಡು ಹೋಗಬೇಕು ಅನ್ನುವ ಮನಸ್ಸಿನಲ್ಲಿ ಅವನಿದ್ದಾನೆ, ಅವನು ವಿದ್ವಾಂಸ ಅಲ್ಲ ಅಂತ ಹೇಳಿದ್ರಂತೆ. ಎಂತಹ ಮನೋಚಿತ್ತತೆ ಅಂದರೆ ಎದುರಿನ ವ್ಯಕ್ತಿಯನ್ನು ಅವನು ಏನು ಆಲೋಚನೆ ಮಾಡ್ತಾ ಇದ್ದಾನೆ ಅನ್ನೋದನ್ನು ಇವರು ಅವ್ರ ಕಣ್ಣಿನಿಂದಲೇ ಗ್ರಹಣೆ ಮಾಡಿಬಿಡ್ತಿದ್ರು. ಅಣೋರಣೀಯಾನ್ ಮಹತೋಮಹೀಯಾನ್ ಅಂತ ಅನೇಕ ವಿದ್ಯೆಗಳನ್ನು ಹೇಳ್ತಾರೆ. 64 ವಿದ್ಯೆಗಳಲ್ಲಿ ಇದು ಒಂದು ವಿದ್ಯೆ. ನೋಡಿದ ಕೂಡಲೇ ಅವನು ಏನು ಯೋಚನೆ ಮಾಡ್ತಾ ಇದ್ದಾನೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬಿಡಬಹುದಂತೆ. ಅದರಿಂದಾಗಿ ಆ ಇಬ್ರಾಹಿಮಪುರ ಅಪ್ಪಾಜಿಯವರ ಅಂತಃಕರಣ, ಮನಸ್ಸು ಇದೆಲ್ಲ ಎಂತಹದ್ದು ಅಂತ ನಮಗೆ ಅರ್ಥ ಆಗಿಬಿಡುತ್ತೆ. ಇದು ದೊಡ್ಡ ಶಕ್ತಿ. ಮನಸ್ಸಿನಲ್ಲಿ ನಾವೇನು ಆಲೋಚನೆ ಮಾಡ್ತೇವೆ ಅದು ಎದುರಿನ ವ್ಯಕ್ತಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡಿಕೊಳ್ತಾರೆ ಅಂತಂದರೆ ಎಂತಹ ಅದ್ಭುತ ಶಕ್ತಿ ಅದು. ಹೀಗೆ ಇಬ್ರಾಹಿಮಪುರ ಅಪ್ಪಾಜಿಯವರ ಶಕ್ತಿ ಬಹಳ ಅದ್ಭುತವಾಗಿರುವಂತಹದ್ದು. ಇದು ಅನೇಕ ಕಡೆ ಹರಡ್ತಾ ಬಂತು. ರಾಜನಿಗೆ ಬ್ರಹ್ಮರಾಕ್ಷಸಿನ ಬಾಧೆ ಇತ್ತಂತೆ. ಬ್ರಹ್ಮರಾಕ್ಷಸಿನ ಬಾಧೆ ಇದ್ದಾಗ ಅಪ್ಪಾಜಿಯವರನ್ನು ಕರೀರಿ, ಅವರನ್ನು ಹೇಗಾದರೂ ಮಾಡಿ ನಾವು ಕೇಳಿಕೊಳ್ಬೇಕು, ನಾವು ಅವರಿಂದ ಈ ಸಮಸ್ಯೆಯಿಂದ ಬಗೆಹರಿಸಿಕೊಳ್ಬೇಕು ಅಂತೆಲ್ಲ ವಿಚಾರ ಮಾಡಿದ್ರಂತೆ. ಕರೆದಾಗ ಬ್ರಹ್ಮಪಿಶಾಚು ಇರ್ತಕ್ಕಂತಹ ಮನೆಯನ್ನು ಅಪ್ಪಾಜಿಯವರು ಪ್ರವೇಶ ಮಾಡಿದ್ರಂತೆ. ಎಲ್ಲರೂ ಹೇಳಿದ್ರಂತೆ, ಸಾಧ್ಯ ಇಲ್ಲ, ಬ್ರಹ್ಮಪಿಶಾಚ ಹೋಗೋದಿಲ್ಲ ಅಂತ. ಆಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲಿ ಆ ಬ್ರಹ್ಮಪಿಶಾಚ ಹೋಯಿತು. ಅದು ಹೋಯಿತು ಅನ್ನೋದಕ್ಕೆ ಏನು ಗ್ಯಾರಂಟಿ? ನೀವು ಹೇಳ್ತಾ ಇದ್ದೀರಿ, ನಾವು ಕೇಳಬೇಕು. ಆದರೆ ಅನೇಕರಿಗೆ ವಿಶ್ವಾಸ ಬರಲಿಲ್ಲ. ಅದಕ್ಕೆ ಹೇಳಿದ್ರಂತೆ, ಸ್ವಲ್ಪ ಹೊತ್ತು ತಡೀರಿ, 100 ಆನೆಗಳು ಸೇರಿದರೂ ಎತ್ತಲಿಕ್ಕಾಗದೇ ಇರುವಂತಹ ಒಂದು ದೊಡ್ಡ ಕಲ್ಲು ಅದು ಸರಿತದೆ. ಅದು ಸರಿತು ಅಂತ ಆದರೆ ಅದು ಬ್ರಹ್ಮಪಿಶಾಚ ಹೋಯಿತು ಅಂತ ಅರ್ಥ. ಈ ಬ್ರಹ್ಮಪಿಶಾಚ ಕೂಗಿಕೊಳ್ಳುತ್ತಂತೆ, ಇವರ ತಪಸ್ಸಿನ ಶಕ್ತಿಯನ್ನು ನನಗೆ ತಡ್ಕೊಳ್ಳಿಕ್ಕಾಗ್ತಿಲ್ಲ, ನಾನು ಹೊರಟು ಬಿಡ್ತೇನೆ ಇಲ್ಲಿಂದ ಅಂತ ಜೋರಾಗಿ ಶಬ್ದವನ್ನು ಮಾಡ್ತಾ ಆ ಕಲ್ಲನ್ನು ಸರಿಸಿ ಹೋಯ್ತಂತೆ. ಆವಾಗ ರಾಜನಿಗೆ ಭಾರೀ ಖುಷಿಯಾಯಿತು. ಇಂತಹ ದೊಡ್ಡ ಸಮಸ್ಯೆಯಿಂದ ನಮ್ಮನ್ನು ಪಾರು ಮಾಡಿದ್ದೀರಿ, ಏನು ಬೇಕು ನಿಮಗೆ ಹೇಳಿ ನಾನು ಕೊಡ್ತೇನೆ ಅಂತ ಹೇಳಿದ್ರಂತೆ. ಆವಾಗ ಅಪ್ಪಾಜಿಯವರ ಅದ್ಭುತವಾದ ಅಪರೋಕ್ಷ ಜ್ಞಾನ, ಈಶಾನ್ಯ ದಿಕ್ಕಿನಲ್ಲಿ ಇಷ್ಟು ಅಡಿ ತೆಗೀರಿ, ಒಂದು ವಸ್ತು ಸಿಗುತ್ತೆ, ಅದನ್ನು ನೀವು ನಮಗೆ ಕೊಡಬೇಕು ಅಂತ ಹೇಳಿದ್ರಂತೆ. ಆಗ್ಬೋದು ಅಂತ ಹೇಳಿ ತೆಗೆದರೆ ಪಾಂಡವರಿಂದ ಪೂಜಿತವಾದ ಪಂಚಮುಖಿ ಪ್ರಾಣದೇವರ ಪ್ರತಿಮೆ ಸಿಕ್ತಂತಲ್ಲಿ. ಅಂತಹ ಪ್ರತಿಮೆಯನ್ನು ಇವತ್ತಿಗೂ ನಾವು ಆ ಪ್ರತಿಮೆಯನ್ನು ಕಾಣಬಹುದು. ಇವತ್ತಿಗೂ ಪೂಜಾದಿಗಳು ನಡೀತಾ ಇದೆ. ಅಂತಹ ಪಂಚಮುಖಿ ಪ್ರಾಣದೇವರ ವಿಶೇಷವಾದ ಉಪಾಸನೆ ಅನುಷ್ಠಾನವನ್ನು ಮಾಡಿದವರು ನಮ್ಮ ಅಪ್ಪಾಜಿಯವರು. ಈ ಎಲ್ಲ ಅದ್ಭುತವಾದ ವಿಷಯವನ್ನು ಅರಿತಂತಹ ಶಿವಮೊಗ್ಗದಲ್ಲಿರ್ತಕ್ಕಂತಹ ಒಬ್ಬ ಕೃಷ್ಣಾಚಾರ್ಯರು ಅಂತ ಅವರ ಹೆಸರು ಕೂಡ, ಅವರು ತಮ್ಮ ಮನೆಗೆ ಔತಣಕ್ಕೆ ಕರೀತಾರೆ. ಬಂದಾಗ ಅವರಿಗೆ ಬೇಕಾದಂತಹ ಎಲ್ಲ ವಿಧವಾದ ಭಕ್ಷ್ಯಭೋಜ್ಯಾದಿಗಳನ್ನು ಎಲ್ಲವನ್ನೂ ಕೂಡ ಕೊಡ್ತಾರೆ. ಕೊಟ್ಟಾಗ ಭಾರಿ ಸಂತೋಷ ಆಗುತ್ತೆ. ಅವನು ಕೇಳಿಕೊಳ್ತಾನೆ, ಅಪ್ಪಾಜಿಯವರೇ, ದೇವರು ಎಲ್ಲ ಬೇಕಾದಷ್ಟು ಕೊಟ್ಟಿದ್ದಾನೆ, ನಿಮಗೆ ಏನು ಬೇಕೋ ಕೇಳಿ ನಾನು ಕೊಡ್ತೇನೆ ಅಂತ ಹೇಳಿದ್ರಂತೆ. ಅದಕ್ಕೆ ಅಪ್ಪಾಜಿಯವರು ಹೇಳಿದ್ರಂತೆ, ನನಗೆ ಏನು ಬೇಕು ಅಂತಿಲ್ಲ, ಆದರೆ ಈ ರಾಗಪ್ಪನ ಸನ್ನಿಧಾನದಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಇದ್ದೇನೆ, ಬಂದವರಿಗೆಲ್ಲ ಅನ್ನದಾನ ಮಾಡಬೇಕು ಅಂತ ಹೇಳಿ ಒಂದು ಮನೆಗೆ ಬೇಕಾಗುವಂತಹ ದಿಮ್ಮಿಗಳು ನನಗೆ ಬೇಕಾಗಿದೆ, ಆ ದಿಮ್ಮಿಗಳನ್ನು ಕೊಡು ಅಂತ ಕೇಳಿದ್ರಂತೆ. ಅವನು ಅದೇ ವ್ಯಾಪಾರ ಮಾಡ್ತಾ ಇದ್ದ. ಆಯಿತು, ದಿಮ್ಮಿಗಳು ಕೊಡ್ಬೋದು, ಆದರೆ ಎಲ್ಲಿಯ ಶಿವಮೊಗ್ಗ, ಎಲ್ಲಿಯ ಮಂತ್ರಾಲಯ, ಸಾಗಿಸೋದು ಹೇಗೆ? ಈಗೆಲ್ಲ ಟ್ರಕ್ಗಳಿದೆ, ಮತ್ತೊಂದಿದೆ, ಹೇಗೋ ಒಂದು ಸಾಗಿಸ್ಬಿಡ್ಬೋದು. ಆಗಿನ ಕಾಲದಲ್ಲಿ ಬಹಳ ಕಷ್ಟ ಇತ್ತು ಸಾಗಿಸೋದು. ಅದು ಸಣ್ಣ ಸಣ್ಣ ದಿಮ್ಮಿಗಳಲ್ಲ, ದೊಡ್ಡ ದೊಡ್ಡ ದಿಮ್ಮಿಗಳು, ಹೇಗೆ ಸಾಗಿಸೋದು ಅಂತ ಭಾರಿ ಚಿಂತಾಕ್ರಾಂತನಾದ್ರಂತೆ. ಅದನ್ನು ಕಂಡ ಅಪ್ಪಾಜಿಯವರು ಹೇಳಿದ್ರಂತೆ, ನೋಡು, ನಂದೇನು ಬಲವಂತ ಇಲ್ಲ, ನೀನು ಬಲವಂತ ಮಾಡಿದಿ ಅಂತ ನಾನು ಕೇಳಿದೆ, ನಿನಗೆ ಹೇಗೆ ಸಾಗಿಸೋದು ಅಂತ ಚಿಂತೆ ಆಗಿದೆಯಲ್ಲ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ದಿಮ್ಮಿಗಳ ಮೇಲೆ ಬರೀ ಇದು ಇಬ್ರಾಹಿಂಪುರ ಕೃಷ್ಣಾಚಾರ್ಯರಿಗೆ ತಲುಪಿಸಬೇಕು ಅಂತ ಬರೆದು ಬಿಟ್ಟು ಈ ನದಿಗೆ ಹಾಕು, ತುಂಗಾ ನದಿಗೆ ಹಾಕು, ಅದು ನನಗೆ ಬಂದು ಸೇರುತ್ತೆ ಅಂದ್ರಂತೆ. ಅದೇ ಥರ ಮಾಡ್ತಾನೆ ಅವ. ಅವನು ಎಲ್ಲವನ್ನೂ ಕೂಡ ಬರೆದು ಇದು ಇಬ್ರಾಹಿಂಪುರ ಕೃಷ್ಣಾಚಾರ್ಯರಿಗೆ ತಲುಪಬೇಕಾಗಿರುವುದು ಅಂತ ಹೇಳಿ ಬರೆದು ಬಿಟ್ಟು, ನಾವು ಅಡ್ರೆಸ್ ಬರೆದ ಹಾಗೆ ಬರೆದು ಬಿಟ್ಟು ನದಿಗೆ ಬಿಸಾಕ್ತಾರೆ. ಕೃಷ್ಣಾಚಾರ್ಯರಿಗೆ ಯಾವತ್ತು ಬಂದು ತಲುಪುತ್ತೆ ಅಂತ ಗೊತ್ತಿತ್ತಂತೆ. ಅವತ್ತಿನ ದಿವಸ ಆಳುಗಳನ್ನು ಹಿಡಿಸಿ ಅದನ್ನೆಲ್ಲ ತರಿಸಿಕೊಂಡರು. ಇವತ್ತಿಗೂ ಮನೆಯಲ್ಲಿ ಅದೇ ಮರಗಳಿಂದ, ದಿಮ್ಮಿಗಳಿಂದ ಮನೆ ನಿರ್ಮಾಣವಾಗಿದೆ. ಇದು ಗರಿ ದಿಮ್ಮಿಗಳಾದರೆ ಸರಿ ಕಣ್ರಿ, ಅದ್ಭುತವಾದ ಶಿಲೆಗಳು ಬೇಕಾಗಿರುತ್ತೆ. ಆ ಶಿಲೆಗಳನ್ನು ಕೂಡ ನೀರಿನಲ್ಲೇನೆ ತರಿಸ್ತಾರೆ ನಮ್ಮ ಕೃಷ್ಣಾಚಾರ್ಯರು. ದಿಮ್ಮಿಗಳಾದರೂ ತೇಲುತ್ತೆ ಅಂತ ಒಪ್ಪಿಕೊಳ್ಳಬಹುದು, ಕಲ್ಲನ್ನು ಹೇಗೆ ತೇಲಿಸೋದು? ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಮರ್ಥ ಯಾರು? ಪರಮಾತ್ಮ. ಪರಮಾತ್ಮನ ವಿಶೇಷವಾದ ಅನುಗ್ರಹ ಇದ್ದವರು ಕೂಡ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಮರ್ಥ, ಏನು ಹೇಗೆ ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ದೃಷ್ಟಾಂತ ಇದು. ಮತ್ತು ಅವರ ಪರಿಮಳ ಗ್ರಂಥದಲ್ಲಿರ್ತಕ್ಕಂತಹ ಅನನ್ಯವಾದ ಶ್ರದ್ಧೆ, ಭಕ್ತಿ, ಅದರ ಅಧ್ಯಯನ ಎಷ್ಟಿತ್ತು ಅಂತಂದರೆ ಅದರ ಸಿದ್ಧಿಯಾಗಿ ಹೋಗಿತ್ತಂತೆ. ಎಂತಹ ಸಿದ್ಧಿ! ಒಬ್ಬ ವ್ಯಕ್ತಿ ಅವನೊಂದು ಅಭ್ಯಾಸ ಇತ್ತಂತೆ. ಏನು ಅಂತಂದರೆ, ಪ್ರತಿ ದಿವಸ ಅಪ್ಪಾಜಿಯವರು ಊಟ ಆದಮೇಲೆ ಅವರೇನು ಬಿಟ್ಟಿರ್ತಾರೆ ಅದನ್ನು ತಿನ್ನೋದು. ಒಂದು ದಿವಸ ಇವನು ಬರೋ ತಡ ಆಯಿತು ಅಂತ ಎಲ್ಲ ಎಲೆಯನ್ನು ಬಿಸಾಕಿದ್ರೆ ಅವನು ಹುಡುಕಿ ಹುಡುಕಿ ತೆಗೆದು ಯಾವ ಎಲೆಯಲ್ಲಿ ಅಪ್ಪಾಜಿಯವರು ಊಟ ಮಾಡಿದ್ರೋ ಅದೇ ಎಲೆಯನ್ನು ತೆಗೆದು ತಾನು ತಿಂತಾನಂತೆ. ಯಾಕೆ ಅಂತಂದರೆ ಎಲ್ಲರ ಎಲೆಯಲ್ಲಿ ಸಾರು ಹುಳಿ ವಾಸನೆ ಬಂದರೆ ಅಪ್ಪಾಜಿಯವರ ಎಲೆಯಲ್ಲಿ ಒಳ್ಳೆ ಪರಿಮಳ ಬರ್ತಾ ಇತ್ತಂತೆ. ಅದು ಹೇಳ್ತಾರೆ, ಅವರು ಎಲ್ಲಿಯೇ ಹೋಗಲಿ, ಎಲ್ಲಿಯೇ ಸ್ನಾನ ಮಾಡಲಿ, ಈ ಸಂಪಿಗೆ ಬೇರೆ ಬೇರೆ ಹೂವಿನ ಅದ್ಭುತವಾದ ಪರಿಮಳ ಏನು ಬರುತ್ತೆ ಅವುಗಳ ಪರಿಮಳ ಬರ್ತಾ ಇತ್ತಂತೆ. ಎಲ್ಲರೂ ಹೇಳೋರಂತೆ, ಇವರೇನು ಯಾವುದೋ ವಶೀಕರಣ ಮಾಡಿಕೊಂಡಿದ್ದಾರೆ, ದೆವ್ವ ಮತ್ತೊಂದು ವಶೀಕರಣ ಮಾಡಿಕೊಂಡು ಬಿಟ್ಟಿದ್ದಾರೆ ಅಂತ ಕೋಹಿಕೆಗಳು ಹೇಳ್ತಿದ್ರಂತೆ. ಅವರು ಸ್ನಾನ ಮಾಡುವಾಗ ನೋಡಬೇಕು ಅಂತ ಹೇಳಿ ನದಿ ಸ್ನಾನ ಮಾಡುವ ಸಂದರ್ಭದಲ್ಲಿ ಎಲ್ಲ ನಿಂತುಕೊಂಡಿದ್ದಾರೆ. ಇವರು ಸ್ನಾನ ಮಾಡಿದ್ದೇ ತಡ, ಇಡೀ ಸ್ಥಳ ಒಳ್ಳೆ ಅದ್ಭುತವಾದ ಪರಿಮಳ ಬರೋದಕ್ಕೆ ಶುರುವಾಯಿತಂತೆ. ಇದು ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದೆ ಅವರು ಹೇಳ್ತಾ ಇದ್ರು, ನ್ಯಾಯಸುಧಾಕ್ಕೆ ವ್ಯಾಖ್ಯಾನ ಮಾಡಿದಂತಹ ರಾಘವೇಂದ್ರ ತೀರ್ಥರ ಪರಿಮಳ ಗ್ರಂಥದ ಅಧ್ಯಯನದ ಫಲ ಇದು ಅಂತ ಹೇಳ್ತಾರಂತೆ. ಸುಧಾವಾ ಪಠನೀಯ ವಸುಧಾವಾ ಪಾರನೀಯ ಅಂತ ಹೇಳ್ತಾರೆ. ಅಂತಹ ಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದಿರ್ತಕ್ಕಂತಹ ರಾಘವೇಂದ್ರ ತೀರ್ಥರ ಏನು ವ್ಯಾಖ್ಯಾನ ಇದೆ ಪರಿಮಳ ಗ್ರಂಥ, ಆ ಪರಿಮಳ ಗ್ರಂಥದ ಪ್ರತಿನಿತ್ಯದ ಅಧ್ಯಯನದ ಫಲ ಇವತ್ತು ನಾನು ಎಲ್ಲಿ ಹೋದರೂ ಅದು ಪರಿಮಳ ಬರುತ್ತೆ, ಇದು ನನ್ನದಲ್ಲ ನನ್ನ ಗುರುಗಳದ್ದು ಅಂತ ಹೇಳ್ತಾ ಇದ್ರಂತೆ ಅಪ್ಪಾಜಿಯವರು. ಹೀಗೆ ಅನೇಕ ವಿಷಯಗಳು. ಒಮ್ಮೆ ಮಂತ್ರಾಲಯದಲ್ಲಿ ನಿವಾಸಿಗಳಾದ ಗಣೇಶಾಚಾರ್ಯರು ಬಂದು ನಮಸ್ಕಾರ ಮಾಡಿ, ಯಾವಾಗಲೂ ನಮಸ್ಕಾರ ಮಾಡ್ತಾ ಇದ್ರಂತೆ. ಒಮ್ಮೆ ನಮಸ್ಕಾರ ಮಾಡಿದಾಗ ಹೇಳಿದಂತೆ, ಇದು ಕೊನೆ ನಮಸ್ಕಾರ, ನಾಳೆಯಿಂದ ನಾನೇ ನಿಂಗೆ ನಮಸ್ಕಾರ ಮಾಡ್ತೀನಿ ಅಂತಂದ್ರಂತೆ. ಅವ್ರಿಗೆ ಭಾರಿ ಆಶ್ಚರ್ಯ, ನಾನು ಇರ್ತೇನೋ ಇಲ್ವೋ ಹಾಗಿದ್ರೆ ಅಂತ ಆಲೋಚನೆ ಭಾರಿ ಶುರುವಾಯ್ತಂತೆ. ಆದರೆ ಮಾರನೇ ದಿವಸ ಸುಜ್ಞಾನೇಂದ್ರ ತೀರ್ಥರಿಂದ ಆಶ್ರಮ ತೆಗೆದುಕೊಂಡು ಸುಧರ್ಮೇಂದ್ರ ತೀರ್ಥರು ಅಂತ ವಾಸಿಗಳು, ಅವರು ಗಣೇಶಾಚಾರ್ಯರು ಸುಧರ್ಮೇಂದ್ರ ತೀರ್ಥರಾಗಿ ಪೀಠದಲ್ಲಿ ಆಸನರಾದರು. ಹಾಗಾಗಿ ಇದು ಭವಿಷ್ಯವಾಣಿ, ಅಪ್ಪಾಜಿಯವರ ಭವಿಷ್ಯವಾಣಿ. ಹೀಗೆ ಅಪ್ಪಾಜಿಯವರ ಬಗ್ಗೆ ಹೇಳ್ತಾ ಹೋದರೆ ನನಗೂ ಸಮಯ ಸಾಕಾಗೋಲ್ಲ ಅಥವಾ ಸಮಯ ಗೊತ್ತಾಗೋಲ್ಲ. ನಾವು ಕೇಳ್ತಾ ಇದ್ದಷ್ಟು ಕೇಳ್ತಾ ಇರಬೇಕು ಅಂತಲೇ ನಮಗೆ ಮನಸ್ಸಿಗೆ ಬರ್ತಾ ಹೋಗ್ತದೆ. ಹೀಗೆ ಇಬ್ರಾಹಿಂಪುರ ಅಪ್ಪಾಜಿಯವರ ಮಹಿಮೆಗಳು ಅದು ಹೇಳಲಿಕ್ಕಾಗದೇ ಇರುವಂತಹದ್ದು, ಬೇಕಾದಷ್ಟು ಮಹಿಮೆಗಳಿದ್ದಾವೆ. ಆದ್ದರಿಂದ ಆ ಅಪ್ಪಾಜಿಯವರ ಅನುಗ್ರಹ ನಮ್ಮ ಮೇಲೆ ಆಗಬೇಕು. ಹೇಗೆ ಅವರು ಅನೇಕರಿಗೆ ಅನೇಕ ಏನೇನು ಬೇಕು ಎಲ್ಲ ಕೊಟ್ಟಿದ್ದಾರೆ. ಆದರೆ ನಾವು ಕೇಳಬೇಕಾದದ್ದು ಏನು ಅಂತಂದರೆ ಆ ರಾಘವೇಂದ್ರ ತೀರ್ಥರ ವಿಶೇಷವಾದ ಅನುಗ್ರಹ ನಮ್ಮ ಮೇಲೆ ಆಗಿ ಜ್ಞಾನಿ ಭಕ್ತಿ ವೈರಾಗ್ಯಗಳು ನಮ್ಮಲ್ಲಿ ತುಂಬಿ ತುಳುಕಬೇಕು. ನಮ್ಮಿಂದ ಒಂದಿಷ್ಟು ಸಮಾಜಮುಖಿಯಾದ ಕೆಲಸಗಳಾಗಬೇಕು. ಅದರಿಂದಾಗಿ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಿ ಸಾಧನ ಶರೀರವಿದು ಅಂತ ದಾಸರು ಹೇಳುವ ಹಾಗೆ ವ್ಯರ್ಥ ಮಾಡಿಕೊಳ್ಳಬೇಡಿರು ಹುಚ್ಚಪ್ಪಗಳಿರ ಅಂತೇನು ಹೇಳ್ತಾರೆ. ನಮ್ಮ ಸಮಯವನ್ನು, ನಮ್ಮ ಈ ಸಾಧನ ಶರೀರವನ್ನು ವ್ಯರ್ಥ ಮಾಡಿಕೊಳ್ಳದೆ ಸಾಧನೆಯ ಮಾರ್ಗದಲ್ಲಿ ನಮ್ಮನ್ನು ಕಳಿಸಬೇಕು. ಆ ರೀತಿಯಾದ ಅನುಗ್ರಹ ಅಪ್ಪಾಜಿಯವರು ನಮ್ಮ ಮೇಲೆ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.